ಚಿತ್ರದುರ್ಗ ನಗರದಲ್ಲಿ 32ನೇ ಫಲಪುಷ್ಪ ಪ್ರದರ್ಶನಕ್ಕೆ ಚಾಲನೆ ನೀಡಲಾಯಿತು. ತೋಟಗಾರಿಕೆ ಇಲಾಖೆ, ಜಿಲ್ಲಾ ತೋಟಗಾರಿಕೆ ಸಂಘ, ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಇವರ ಸಂಯುಕ್ತಾಶ್ರಯದಲ್ಲಿ ನಗರದ ತೋಟಗಾರಿಕೆ ಇಲಾಖೆ ಆವರಣದಲ್ಲಿ 32ನೇ ಫಲಪುಷ್ಪ ಪ್ರದರ್ಶನ ಉದ್ಘಾಟನೆ ಹಮ್ಮಿಕೊಂಡಿದ್ದು ಸಂಸದ ಗೋವಿಂದ ಕಾರಜೋಳ ಅವರು ಆಗಮಿಸಿ ಟೇಪ್ ಕಟ್ ಮಾಡಿ ದೀಪ ಬೆಳಗಿಸುವ ಮೂಲಕ ಈ ಒಂದು ಫಲಪುಷ್ಪ ಪ್ರದರ್ಶನಕ್ಕೆ ಚಾಲನೆ ನೀಡಿದ್ದು ಫಲಪುಷ್ಪ ಪ್ರದರ್ಶನ ನೋಡುಗರ ಕಣ್ಮನ ಸೆಳೆಯುವಂತಿದ್ದು ವಿವಿಧ ಬಗೆಯ ಹೂ ರಾಶಿ, ಕಲಾಕೃತಿಗಳು ಗಮನ ಸೆಳೆದಿದ್ದವು. ವಿಶೇಷ ಬಗೆಯ ವಿವಿಧ ಜಾತಿಯ ಗಿಡಗಳು ಹಾಗೂ ಹೂಗಿಡಗಳು, ಸಾಧಕಿಯರ ಭಾವಚಿತ್ರಗಳು, ರೈತರ ಚಿತ್ರಗಳು ಮತ್ತು ತರಕಾರಿಗಳಿಂದ ಅಲಂಕೃತ ಮಾಡಿರುವಂತಹ ಭಾವಚಿತ್ರಗಳು, ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ತಬ್ಧ ಚಿತ್ರಗಳು ಎಲ್ಲರ ಗಮನ ಸೆಳೆದವು. ಸಾರ್ವಜನಿಕರು ಸ್ತಬ್ಧ ಚಿತ್ರಗಳ ಮುಂದೆ ನಿಂತು ಫೋಟೋ ಸೆಲ್ಫಿಗಳನ್ನು ಕ್ಲಿಕ್ಕಿಸಿ ಸಂತೋಷಪಟ್ಟರು. ಇನ್ನು ಇದೇ ವೇಳೆ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ ಸಂಸದ ಗೋವಿಂದ ಕಾರಜೋಳ ಅವರು ಮಾತನಾಡಿದ್ದು, ಇಲಾಖೆ ಫಲಪುಷ್ಪ ಪ್ರದರ್ಶನ ಏರ್ಪಡಿಸಿದ್ದು ಸಾರ್ವಜನಿಕರು ಇದರ ಸದುಪಯೋಗ ಪಡೆಯುವಂತೆ ಸಲಹೆ ನೀಡಿದ್ದಾರೆ.
ಪುಟೆ ಕಡೆ ಬರ ಮುಂಚೆ.
ತಲೆಮರೆಸಿಕೊಂಡಿದ್ದಾನೆ. ಶತ್ರು ಪಕ್ಷವು ಬಲಾಢ್ಯರಾಗಿ ವಿಜೃಂಭಿಸುವ ಅಚಾತುರ್ಯದಿಂದ ನಡೆದು ಹೋದ ಒಂದು ಘಟನೆಗಾಗಿ ಪ್ರಭುಗಳು ಇಷ್ಟು ಗೂಢಚಾರರು ಅಟ್ಟಿದೆ. ಆ ರಾಜದ್ರೋಹಿ ಮಯೂರ ತನ್ನ ತಾಯಿಯ ಹಾಗೆಂದು ಸುಮ್ಮನಿರಲಾಗುವುದಿಲ್ಲ. ಪಲ್ಲವರು ಸಾರ್ವಭೌಮರು, ಪೂರ್ವಾಪರ ಸಮುದ್ರಗಳವರೆಗಿನ ರಾಜ್ಯದೊಡೆಯರು. ನೂರಾರು ಸಾಮಂತರಿಂದ ಕಪ್ಪ ಕಾಣಿಕೆಗಳನ್ನು ಒಪ್ಪಿಸಿಕೊಳ್ಳುವಂತೆ ಒಂಟಿಯಾಗಿ ನಮ್ಮ ಕೋತಿಯೊಳಗಿದ್ದಾಗಲೇ ಹಿಡಿಯಲಾಗದವನನ್ನು.
ಹೇ ಲೋಕವೆಲ್ಲ ನಾದಮಯ.
ಶಿಲ್ಪವನ್ನು ಅಂತ ಸಿರಿಯನ್ನು ಹೊಂದಿರುವಂತಹ ನಮ್ಮ ಮುತ್ತುರಾಜರವರ ಕೃತಿ.
ಹಿತವಾದಿ ವರನು ಪಾರದೆ.